ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ನಾನು ಸ್ಯಾರಿಗೇ ಹಾಕಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ ಸ್ನೇಹಿತರೆ. ತ್ರೀ ಕಲರ್ಸಲ್ಲಿದೆ ನೋಡಿ. ಪರ್ಪಲ್ ಒಂದು ಕಲರು, ಆಮೇಲೆ ಪಿಂಕ್ ಒಂದು ಕಲರು, ಹಾಗೆಯೇ ಈ ರೀತಿ ಪಿಸ್ತಾ ಕಲರ್ ಕೂಡ ಇದಕ್ಕೆ ಆ್ಯಡ್ ಆಗಿದೆ. ಆದರೆ ಇಲ್ಲಿ ನಾನು ಟೂ ಕಲರ್ಸಲ್ಲಿ ಈ ಡಿಸೈನ್ನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಸ್ನೇಹಿತರೆ, ನೀವು ಯಾವುದೇ ಒಂದು ಕ್ರೋಶ ಡಿಸೈನ್ನ ಸ್ಟಾರ್ಟ್ ಮಾಡಬೇಕಾದ್ರೂ ಸ್ಯಾರಿನ ನೋಡಿ ಈ ಥರ ಸೀದಾ ಸೈಡ್ ಇಟ್ಕೊಂಡು ನಮ್ಮ ಬಲಭಾಗದಿಂದ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಹಾಗೆಯೇ ನೋಡಿ, ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಆರು ಎಳೆ ಥ್ರೆಡ್ನ ನೋಡಿ ಈ ಥರ ಒಂದು ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ನಮಗೆ ಹತ್ತನೇ ನಂಬರ್ ಕ್ರೋಶ ಹಾಗೆ ಹದಿನಾಲ್ಕನೇ ನಂಬರ್ದು ಕ್ರೋಶ, ಎರಡು ಕ್ರೋಶಗಳು ಬೇಕಾಗುತ್ತೆ. ಇಲ್ಲ ನೀವು ಹದಿನಾಲ್ಕನೇ ನಂಬರ್ ಕ್ರೋಶದಲ್ಲೇ ಡಿಸೈನ್ ಫುಲ್ ಕಂಟಿನ್ಯೂ ಮಾಡ್ತೀವಿ ಅಂತಂದರೆ ಒಂದೇ ಸಾಕು. ಯಾಕಂದರೆ ಇಲ್ಲಿ ಇದರಲ್ಲಿ ನಾವು ಬೀಡ್ ಹಾಕ್ಕೋಬೇಕಾಗುತ್ತೆ. Crystal bead small size use ಮಾಡ್ತಾ ಇರೋದ್ರಿಂದ ಬೀಡ್ ಹೋಲ್ಗಡೆಯಿಂದ ಥ್ರೆಡ್ ಬರೋದಿಲ್ಲ. ಸ್ಮಾಲ್ ಸೈಜ್ ನೀಡಲ್ನ ಯೂಸ್ ಮಾಡಬೇಕಾಗುತ್ತೆ. ಡಿಸೈನ್ ಮಾಡ್ಕೊಳ್ಳೋದಕ್ಕೆ ಬೇಕಾದರೆ ನೀವು ಬೀಡ್ ಹಾಕ್ಕೊಂಡಿದ್ದಾದಮೇಲೆ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ಬೇಕಾದರೆ ನೀವು ಹತ್ತನೇ ನಂಬರ್ ಕ್ರೋಶನ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತಂದು ಸ್ಟಾರ್ಟಿಂಗಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಇಲ್ಲಿಂದ one two three four five ಐದು ಚೈನ್ನ ಹಾಕೋತೀನಿ. ಐದು ಚೈನ್ ಹಾಕ್ಕೊಂಡು ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಪಾಯಿಂಟ್ ಒಳಗಡೆನೆ ಲಾಕ್ ಮಾಡ್ಕೋತೀನಿ. ನೋಡಿ, ಈ ಥರ ಒಂದು ಪಾಯಿಂಟ್ ಒಳಗಡೆನೆ ಐದು ಚೈನ್ನ ಲಾಕ್ ಮಾಡ್ಕೋತೀನಿ. ಈಗ ಮತ್ತೆ one two three four five ಮತ್ತು ಐದು ಚೈನ್ ಹಾಕೋತೀನಿ. ಡಿಸೈನ್ನ ಈ ರೀತಿ ಟರ್ನ್ ಮಾಡಿಕೊಂಡು ಈ ರೀತಿ ಬಟ್ಟೆಗೆ ಇಲ್ಲೇ ಲಾಕ್ ಮಾಡ್ಕೋತೀನಿ. ಲಾಕ್ನ ಮಾಡಿಕೊಂಡು ನೋಡಿ ಈ ಥರ ಉಲ್ಟಾ ಟರ್ನ್ ಮಾಡಿಕೊಂಡು ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ಸೀದಾ ಸೈಡ್ಗೆ ತಿರುಗಿಸ್ಕೋತೀನಿ. ಸ್ಯಾರಿನ ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಒಂದು ಚೈನ್ ಹಾಕೋತೀನಿ. ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತೊಗೋತೀನಿ, ಎರಡು ಚೈನ್ ಹಾಕೋತೀನಿ ಸ್ನೇಹಿತರೆ. ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತೊಗೋತೀನಿ. ಈ ಎರಡು ಫೈವ್ ಚೈನ್ ಏನು ಹಾಕ್ಕೊಂಡಿರ್ತೀವಲ್ಲ, ಎರಡು ಫೈವ್ ಚೈನ್ ಗ್ಯಾಪಲ್ಲಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ನೋಡಿ, ಈ ರೀತಿ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಮತ್ತು ನೀಡಲ್ ಮೇಲೆ ಥ್ರೆಡ್ ತಗೋತೀನಿ. ಇದೇ ಫೈವ್ ಚೈನ್ ಗ್ಯಾಪಲ್ಲಿ ಹೋಗಿ ನೀಡಲ್ ಹಾಕಿ ಥ್ರೆಡ್ನ ತಂದು ಇನ್ನೊಂದು ಕಂಬನ ಮಾಡ್ಕೋತೀನಿ. ಎರಡಾಯಿತು. ಅಲ್ಲಿ ಟೂ ಚೈನ್ ನಾನೇನು ಕೌಂಟ್ ತೊಗೊಂಡಿಲ್ಲ. ಮೂರು, ನಾಲ್ಕು, ಐದು, ಇದೇ ಥರ ಇದು ಎಷ್ಟು ಇಡ್ಸುತ್ತೋ ಅಷ್ಟು ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ಟೋಟಲ್ ನಾನು ಹತ್ತು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಕಂಬಗಳು ಮಾಡಿದ್ದಾದಮೇಲೆ ಅದು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿಯೇ ಲಾಕ್ ಮಾಡ್ಕೋತೀನಿ. ಇದು ಸ್ಲ್ಯಾಂಟಿಂಗ್ ಹಾರ್ಚ್ ಡಿಸೈನ್ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ಥ್ರೆಡ್ನ ಸ್ವಲ್ಪ ಮೇಲೆ ತಗೋತೀನಿ. ಮೇಲೆ ತಗೊಂಡು ಹದಿನಾಲ್ಕನೇ ನಂಬರ್ದು ನೀಡಲ್ನ ತಗೋತೀನಿ. ನೀಡಲ್ ತಗೊಂಡು ಬೀಡನ್ನ ಇದ್ರೊಳಗಡೆ ಹಾಕೋತೀನಿ. ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ತೀನಿ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ಹಾರ್ಚಲ್ಲಿ ನನಗೆ ಹತ್ತು ಡಬಲ್ ಕ್ರೋಶ ಕಂಬ ಬಂದಿದೆ ಅಂತಂದರೆ ನಿಮಗೂ ಹತ್ತೇ ಬರಬೇಕು ಅಂತ ಏನಿಲ್ಲ. ಹನ್ನೊಂದು, ಹನ್ನೆರಡು ಈ ಥರ ಎಷ್ಟು ಬರುತ್ತೆ ಅಷ್ಟು ನೋಡಿಕೊಂಡು ನೀವು ಕಂಬಗಳನ್ನ ಮಾಡ್ಕೊಳ್ಳಿ, ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಳ್ಳಿ. ಈಗ ಇಲ್ಲಿ ಬೀಡ್ ಹಾಕ್ಕೊಂಡಿದ್ದಾಯ್ತಲ್ವ, ಬೀಡ್ ಹಾಕಿ ಆದಮೇಲೆ ಈ ಬೀಡ್ ಲಾಕ್ ಮಾಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಒಂದು, ಎರಡು, ಇಲ್ಲಿ ನಾನು ನೀಡಲ್ನ ಚೇಂಜ್ ಮಾಡ್ಕೋತೀನಿ. ಎರಡು, ಮೂರು, ನಾಲ್ಕು, ಐದು, ಐದು ಚೈನ್ಗಳನ್ನ ಹಾಕೋತೀನಿ. ಐದು ಚೈನ್ ಹಾಕ್ಕೊಂಡು ಸ್ಯಾರಿನ ಈ ಥರ ಟರ್ನ್ ಮಾಡ್ಕೋಬೇಕು. ಉಲ್ಟಾ ಸೈಡ್ಗೆ ಟರ್ನ್ ಮಾಡಿಕೊಂಡು ಇಲ್ಲಿ ಹೋಲ್ ಗ್ಯಾಪ್ಗಳು ತುಂಬ ನೀಟಾಗಿ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ, ಅದನ್ನು ಕೌಂಟ್ ಮಾಡ್ಕೊಳ್ಳೋಣ. ಈ ರೀತಿ ನೋಡ್ಕೊಳ್ಳಿ, ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳೋಣ. ಫಸ್ಟು ಒಂದು, ಎರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಕರೆಕ್ಟಾಗಿ ನಮಗೆ ಆರನೇ ಹೋಲ್ ಗ್ಯಾಪ್ಗೆ ಬರ್ತಾಯಿದೆ. ಇಲ್ಲಿಗೆ ಒಂದು ಲಾಕ್ ಮಾಡ್ಕೋತೀನಿ. ಲಾಕ್ನ ಮಾಡಿಕೊಂಡು ಇಲ್ಲಿಂದ ಒನ್, ಟೂ, ಟೂ ಚೈನ್ನ ಹಾಕ್ಕೊಂಡಿದ್ದೀನಿ. ಟೂ ಚೈನ್ ಹಾಕ್ಕೊಂಡು ಡಿಸೈನ್ನ ಮತ್ತೆ ನಮ್ಮ ಕಡೆ ಸೀದಾ ಸೈಡ್ಗೆ ಟರ್ನ್ ಮಾಡ್ಕೊಂಡಿದ್ದೀನಿ. ಟರ್ನ್ ಮಾಡಿಕೊಂಡು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತೊಗೋಬೇಕು. ಈ ಫೈವ್ ಚೈನ್ ಗ್ಯಾಪಲ್ಲಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ಮೇಲೆ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬ ಮಾಡಿಕೊಂಡೆ. ಹಾಗೆಯೇ ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಇನ್ನೊಂದು ಕಂಬ. ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋಬೇಕು. ಅದೇ ಫೈವ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಮತ್ತೆ ಒಂದೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಇಲ್ಲಿ ಇದೇ ಥರ ಹತ್ತು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಹತ್ತು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿದ್ದಾಯಿತು. ಈಗ ನೋಡಿ ಈ ರೀತಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಪಾಯಿಂಟ್ ಒಳಗಡೆನೆ ಲಾಕ್ ಮಾಡ್ಕೋತೀನಿ. ನೋಡಿ ಈ ಥರ ಥ್ರೆಡ್ನ ಮೇಲೆ ತಂದು ಹಾರ್ಚನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ನೋಡಿ ಈ ಥರ ಬಂದಿರುತ್ತೆ. ನಾವು ಸ್ಟಾರ್ಟಿಂಗ್ ಅಷ್ಟೇ ಈ ರೀತಿ ಹಾಕೋಬೇಕಾಗತ್ತೆ. ಆಮೇಲೆ ನಾವು ಹಾಕುವಂಥ ಡಿಸೈನ್ಸ್ ಎಲ್ಲ ಈ ಥರ ಬರಬೇಕಾಗತ್ತೆ. ಈಗ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತಗೊಂಡು ಹದಿನಾಲ್ಕನೇ ನಂಬರ್ ಕ್ರೋಶ ತಗೊಂಡು ಒಂದು ಬೀಡ್ ಹಾಕೋತೀನಿ. ಇದು ಹೋಲ್ ಚಿಕ್ಕದಿರೋದ್ರಿಂದ ಹತ್ತನೇ ನಂಬರ್ ಕ್ರೋಶದಲ್ಲಿ ಬರೋದಿಲ್ಲ, ಹಾಗಾಗಿ ಹದಿನಾಲ್ಕನೇ ನಂಬರ್ ಕ್ರೋಶನ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಬೀಡ್ ಲಾಕ್ ಮಾಡಿ ಆದಮೇಲೆ ಮತ್ತೆ ಕ್ರೋಶನ ಚೇಂಜ್ ಮಾಡಿಕೊಂಡು ಚೈನ್ ಹಾಕೋತೀನಿ. ಈಗ ಒಂದು ಚೈನ್ ಆಗಿದೆ. ಎರಡು, ಮೂರು, ನಾಲ್ಕು, ಐದು, ಐದು ಚೈನ್ನ ಹಾಕ್ಕೊಂಡು ಡಿಸೈನ್ನ ಈ ಥರ ಉಲ್ಟಾ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿಕೊಂಡು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಎಲ್ಲಿ ಬರುತ್ತೋ ನೋಡಿಕೊಂಡು ನೀವು ನಾವು ಹಾಕ್ಕೊಂಡಿರೋಂಥ ಚೈನ್ನ ಲಾಕ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಎರಡು ಚೈನ್ ಹಾಕ್ಕೊಂಡು ಡಿಸೈನ್ನ ಮತ್ತೆ ನಮ್ಮ ಕಡೆ ಸೀದಾ ಸೈಡ್ಗೆ ಟರ್ನ್ ಮಾಡ್ಕೋಬೇಕು. ಅದಾದಮೇಲೆ ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಮತ್ತೆ ಈ ಫೈವ್ ಚೈನ್ ಗ್ಯಾಪಲ್ಲಿ ನಾವು ಕಂಬಗಳನ್ನ ಮಾಡ್ಕೋಬೇಕಾಗುತ್ತೆ. ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ಇದೇ ಥರ ಸ್ನೇಹಿತರೆ ಇಲ್ಲಿ ನಾನು ಆರಾರು ಅಂತ ಮಾ ಡಬಲ್ ಕಲರಲ್ಲಿ ಹಾಕ್ತಾ ಇರೋದ್ರಿಂದ ಈ ಒಂದು ಸ್ಟೆಪ್ಪಲ್ಲಿ ಫಸ್ಟು ಆರು ಸ್ಲ್ಯಾಂಟಿಂಗ್ ಆರ್ಚನ್ನ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಕಲರಲ್ಲಿ ಯಾವ ರೀತಿ ಮಾಡ್ಕೋಬೇಕು ಅಂತನ ತಿಳಿಸ್ಕೊಡ್ತೀನಿ.
ಸ್ನೇಹಿತರೆ ನೋಡಿ, ಸ್ಲ್ಯಾಂಟಿಂಗ್ ಆರ್ಚು ಈ ರೀತಿ ಬಂದಿದೆ. ಈಗ ಇಲ್ಲಿಂದ ನಾವೇನು ಮಾಡಬೇಕು ಅಂತಂದರೆ ಕಲರ್ನ ಚೇಂಜ್ ಮಾಡ್ಕೋಬೇಕು. ಅಂದರೆ ಪರ್ಪಲ್ ಕಲರ್ನ ಹಾಕೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಈ ಡಿಸೈನ್ನ ಎಂಡ್ ಮಾಡ್ಕೋತೀನಿ. ಇಲ್ಲಿ ಅಂದರೆ ಇಲ್ಲಿಗೆ ಇದನ್ನು ಎಂಡ್ ಮಾಡಿಕೊಂಡು ಪರ್ಪಲ್ ಕಲರ್ ಥ್ರೆಡ್ನ ಹಾಕಿ ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಹಾರ್ಚನ್ನ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಎಕ್ಸ್ಟ್ರಾ ಒಂದು ಚೈನ್ ಹಾಕಿಬಿಟ್ಟು ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಗೆ ಥ್ರೆಡ್ನ ಕಟ್ ಮಾಡಿಕೊಂಡು ಈ ಥ್ರೆಡ್ನ ಆಚೆ ತಂದು ಸ್ವಲ್ಪ ಚೆನ್ನಾಗಿ ಇಲ್ಲಿ ಟೈಟ್ ಮಾಡಬೇಕಾಗತ್ತೆ. ಈ ಥರ ಟೈಟ್ ಮಾಡಿ ಇದನ್ನು ಹಾಗೇ ಇಟ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಪರ್ಪಲ್ ಕಲರ್ ಥ್ರೆಡ್ನ ತಗೋತೀನಿ. ನೋಡಿ, ಥ್ರೆಡ್ನ ತೊಗೊಂಡಿದ್ದಾಯ್ತಲ್ಲ. ಈಗ ಸ್ನೇಹಿತರೆ, ಇಲ್ಲೇನು ಸಿಂಗಲ್ ಕ್ರೋಶ ಇದೆಯಲ್ವಾ, ಆ ಸಿಂಗಲ್ ಕ್ರೋಶದ ಒಳಗೇನೆ ನೋಡಿ ಈ ಥರ ನೀಡಲ್ಲಿ ಹಾಕಿ ಈ ಥ್ರೆಡ್ನ ಮೇಲೆ ತರ್ತೀನಿ. ಮೇಲೆ ತಂದು ಪಕ್ಕದಲ್ಲೇ, ಜಾಸ್ತಿ ಗ್ಯಾಪ್ ಬಿಡೋದಕ್ಕೆ ಹೋಗಬಾರ್ದು, ಒಂದು ಎರಡು ಗಂಟೆ ಹಾಕ್ಕೊಂಬಿಡೋಣ. ಈ ಥರ ಒಂದೆರಡು ಗಂಟೆ ಹಾಕಿಬಿಟ್ಟು ನೀಡಲ್ ಈ ಥ್ರೆಡ್ನು ಕೂಡ ಹಿಂದೆಗಡೆ ಈ ಥರ ಫೋಲ್ಡ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿಂದ ಈ ಥ್ರೆಡ್ನ ಮೇಲೆ ತರ್ತೀನಿ. ಮೇಲೆ ತಂದು ನಾನು ನೀಡಲ್ನ ಚೇಂಜ್ ಮಾಡ್ಕೋತೀನಿ. ಬೀಡ್ ಹಾಕ್ಕೊಂಡು ಅಷ್ಟು ಥ್ರೆಡ್ಡಿಂದನೂ ಬೀಡನ್ನ ಈ ಥರ ಆಚೆ ತರಬೇಕು. ಆಚೆ ತಂದು ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಸಿಂಗಲ್ ಕ್ರೋಶ ಮಾಡಿ ಅಲ್ಲಿಂದ ಮತ್ತೆ ಒನ್ ಸಾರಿ ಟೂ ತ್ರೀ ಚೇಂಜ್ ಮಾಡ್ಕೋತೀನಿ. ತ್ರೀ ಫೋರ್ ಫೈವ್ ಐದು ಇದು ಚೈನ್ನ ಹಾಕ್ಕೊಂಡಿದ್ದೀನಿ. ಐದು ಚೈನ್ ಹಾಕ್ಕೊಂಡು ಸ್ಯಾರಿನ ಟರ್ನ್ ಮಾಡಿಕೊಂಡು ಒಂದು ಎರಡು ಮೂರು ನಾಲ್ಕು ಐದು ಆರು ಇದು ಎಲ್ಲಿ ಬರುತ್ತೋ ನೋಡಿಕೊಂಡು ಬೇಕಾದರೆ ಇನ್ನೊಂದು ಎಕ್ಸ್ಟ್ರಾ ಚೈನ್ ಹಾಕೋಬೋದು ಸ್ನೇಹಿತರೆ. ಯಾಕಂದರೆ ಇಲ್ಲಿ ಸ್ವಲ್ಪ ಗ್ಯಾಪ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಇಲ್ಲಿ ಕಡಿಮೆ ಬರುತ್ತೆ. ಹಾಗಾಗಿ ಬೇಕಾದರೆ ಇಲ್ಲಿ ನಾವು ಯಾವಾಗಲೂ ಐದು ಹಾಕೋತಿದ್ವಲ್ಲ, ಆರು ಕೂಡ ಹಾಕೋಬೋದು. ಅಂದರೆ ಇಲ್ಲಿ ಸ್ಟಾರ್ಟಿಂಗ್ ಮಾತ್ರ ಈ ನಾವು ಈ ರೀತಿ ಥ್ರೆಡ್ನ ಚೇಂಜ್ ಮಾಡ್ಕೋತೀವಲ್ಲ, ಅಲ್ಲಿ ಮಾತ್ರ ಐದರ ಬದಲು ಆರು ಚೈನ್ನು ಕೂಡ ಹಾಕೋಬೋದು. ಒಂದು ಎರಡು ಮೂರು ನಾಲ್ಕು ಐದು ಆರು. ನೋಡಿ, ಕರೆಕ್ಟಾಗಿ ಈಗ ಆರನೇ ಮನೆ ಅಥವಾ ಏಳನೇ ಮನೆಗೆ ಬರಬೇಕು ನಮಗೆ. ಆರನೇ ಮನೆಗೆ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಲಾಕ್ನ ಮಾಡಿಕೊಂಡು ಎರಡು ಚೈನ್ ಹಾಕಿ ಮತ್ತೆ ಡಿಸೈನ್ನ ಇದೇ ಥರ ಕಂಟಿನ್ಯೂ ಮಾಡಿಕೊಂಡು ಹೋಗೋದಷ್ಟೇ. ಥ್ರೆಡ್ನ ಮೇಲೆ ತೆಗಿಬೇಕು.
ಸಾರಿ, ನೀಡಲ್ ಮೇಲೆ ಥ್ರೆಡ್ನ ತಗೋಬೇಕು. ಈ ಫೈವ್ ಚೈನ್ ಅಥವಾ ಸಿಕ್ಸ್ ಚೈನ್ ಏನು ಹಾಕ್ಕೊಂಡಿರ್ತೀವಲ್ವ, ಅದರೊಳಗಡೆ ಈ ರೀತಿ ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ಇದರಲ್ಲೂ ಕೂಡ ಹತ್ತು ಅಥವಾ ಹನ್ನೊಂದು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ ನೋಡಿ, ಇಲ್ಲಿ ಹತ್ತು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿದ್ದಾಯಿತು. ಈಗ ಆರ್ಚ್ನ ನೋಡಿಕೊಂಡು ಒಂದು ಪಾಯಿಂಟ್ ಒಳಗಡೆನೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ನೋಡಿ ಆರ್ಚ್ ನೋಡೋದಕ್ಕೆ ಈ ಥರ ಬಂದಿರುತ್ತೆ. ಸ್ನೇಹಿತರೆ ನೋಡಿ, ಸ್ವಲ್ಪ ಕೂಡ ನೋಡಿ ಗ್ಯಾಪು ಜಾಸ್ತಿ ಇದೆ ಅಂತ ಅನಿಸೋದಿಲ್ಲ. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಈಗೇನು ನಾವಿಲ್ಲಿ ಹಿಂದೆ ಥ್ರೆಡ್ ಎಕ್ಸ್ಟ್ರಾ ಇರುತ್ತೆ ಅಲ್ವಾ, ಗಂಟು ಹಾಕ್ಕೊಂಡಿರೋದು, ಇದನ್ನು ನೋಡಿ ಇದನ್ನು ಕಟ್ ಮಾಡ್ಕೋಬೇಕು. ಲಾಸ್ಟಲ್ಲಿ ನಮಗೆ ಡಿಸೈನ್ ಎಲ್ಲ ಫುಲ್ ಸ್ಯಾರಿ ಕಂಪ್ಲೀಟ್ ಆದಮೇಲೆ ಇಲ್ಲಿಗೆ ಕಟ್ ಇಲ್ಲಿಗೆ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಪಿಂಕ್ನ ತೆಗೆದು ಪಿಂಕ್ ಕಡೆನ ಅಂಟಿಸ್ಕೋಬೇಕು. ಗಮ್ ಹಾಕ್ಬಿಟ್ಟು ಈ ಪಿಂಕ್ನ ತೆಗೆದು ಪಿಂಕ್ ಕಡೆ ಪೇಸ್ಟ್ ಮಾಡ್ಕೋಬೇಕು. ಬ್ಲೂ ಕಲರ್ ತೆಗೆದು ಬ್ಲೂ ಕಲರ್ ಕಡೆ ನಾವು ಪೇಸ್ಟ್ ಮಾಡ್ಕೋಬೇಕು. ಆವಾಗ ನಮಗೆ ಈ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸ್ನೇಹಿತರೆ, ಇದೇ ಥರ ನಾನು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ಸ್ನೇಹಿತರೆ, ಈ ಡಿಸೈನಲ್ಲಿ ಸ್ವಲ್ಪ ಚೇಂಜಸ್ನ ಮಾಡ್ಕೊಂಡಿದ್ದೀನಿ. ನನಗೆ ಆಮೇಲೆ ಅವರೊಂದು ಕ್ಯಾಟ್ಲಾಗ್ನ ಕಳಿಸಿದ್ರು. ಅಂದರೆ ಸ್ಯಾರಿಗೆ ಈ ಡಿಸೈನ್ನ ಆಫ್ ಆ್ಯಂಡ್ ಆಫ್ ರೀತಿಲಿ ಆಫ್ ಆ್ಯಂಡ್ ಆಫ್ ಕಲರ್ನ ಮ್ಯಾಚ್ ಮಾಡಿ ಹಾಕೋದಕ್ಕೆ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ನಾನು ಅದಾದಮೇಲೆ ಚೇಂಜ್ ಮಾಡ್ಕೊಂಡಿದ್ದೀನಿ ನೋಡಿ. ಅರ್ಧ ಪಲ್ಲುಗೆ ಒಂದು ಕಲರಲ್ಲಿ ಸ್ಲ್ಯಾಂಟಿಂಗ್ ಆರ್ಚನ್ನ ಮಾಡ್ಕೊಂಡಿದ್ದೀನಿ. ಇನ್ನು ಅರ್ಧ ಪಲ್ಲುಗೆ ಈ ರೀತಿ ಪರ್ಪಲ್ ಕಲರಲ್ಲಿ ಸ್ಲ್ಯಾಂಟಿಂಗ್ ಆರ್ಚ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಅದನ್ನು ನಾನು ಫಿನಿಶ್ ಮಾಡ್ಕೋತೀನಿ. ನೀವು ಈ ಥರ ಆಫ್ ಆ್ಯಂಡ್ ಆಫಲ್ಲಿ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಪಿಂಕ್ ಕಲರಲ್ಲಿ ಈಗೇನು ನಾನು ಹಾಕ್ಕೊಂಡಿದ್ದೀನಲ್ಲ ಅದೊಂದು ಸಿಕ್ಸ್ ಹಾಕ್ಬೋದು. ಅದು ಸಿಕ್ಸ್ ಹಾಕಿದ್ದಾದಮೇಲೆ ಅಂದರೆ ಪರ್ಪಲ್ ಕಲರಲ್ಲಿ ಒಂದು ಸಿಕ್ಸ್ ಆರ್ಚ್ನ ಹಾಕೋಬೋದು. ಈ ರೀತಿಯೂ ಕೂಡ ನಾವು ಡಿಸೈನ್ನ ಕಂಟಿನ್ಯೂ ಮಾಡ್ಬೋದು. ನಿಮ್ಮ ಇಷ್ಟ ಸ್ನೇಹಿತರೆ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ನ ಇದರಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಹಾಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.